ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಮೇಶ್ ಕುಮಾರ್ ವಿಧಾನಸಭೆಯ ಮಾಜಿ ಸ್ಪೀಕರ್ ಅವರಿಗೆ ಸಂಬಂಧಿಸಿದಂತಹ ಎರಡು ಕಾಂಟ್ರವರ್ಷಿಯಲ್ ವಿಡಿಯೋಗಳು ತುಂಬ ವೈರಲ್ ಆಗಿದೆ. ನಾನು ಆ ವಿಡಿಯೋನ ನಿಮಗೆ ತೋರಿಸ್ತೀನಿ. ಹಾಗೆ ಅವರು ಕೊಟ್ಟಿರುವಂಥ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಏನು, ಎಷ್ಟರ ಮಟ್ಟಿಗೆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಅದು, ಏನು ಹೇಳಿದ್ದಾರೆ ನೋಡಿ. ಅದು ನೇರವಾಗಿ ನರೇಂದ್ರ ಮೋದಿಯವ್ರನ್ನೇ ಟಾರ್ಗೆಟ್ ಮಾಡಿ ಕೊಟ್ಟಿರುವಂಥ ಹೇಳಿಕೆ ಒಂದು. ಇನ್ನೊಂದು ರೈತರನ್ನ, ಒಕ್ಕಲಿಗರನ್ನ ಕೆರಳಿಸುವಂತಹ ಹೇಳಿಕೆ. ಸಿ, ಆ ಎರಡು ಹೇಳಿಕೆಗಳ ಅಸಲಿಯತ್ತೇನು, ಆ ವಿಡಿಯೋ ಅಸಲಿಯತ್ತೇನು, ಅದರ ಹಿಂದೇನಿರ್ಬೋದು, ಮುಂದೇನಿರ್ಬೋದು, ಎಲ್ಲವನ್ನು ಕೂಡ ವಿವರಿಸ್ತೀನಿ ನೋಡಿ. ಮೊದಲನೇ ವಿಡಿಯೋ ಇದು.
ರೈತರಂತೆ, ಒಕ್ಕಲಿಗರಂತೆ, ಜಾತಿಯನ್ನಂತೆ, ಏನ್ ತಿನ್ನೋದು ನೀವು ಹೊಟ್ಟೆಗೆ? ಏಯ್, ಯಾರಿಗೂ ಹೆದರ್ಸೋದ್ ನೀವು?
ಇದರಲ್ಲಿ ರಮೇಶ್ ಕುಮಾರ್ ಅವರು ರೈತರಂತೆ, ಒಕ್ಕಲಿಗರಂತೆ, ಜಾತಿಯಂತೆ, ಏನ್ ತಿನ್ನೋದು ನೀವು ಹೊಟ್ಟೆಗೆ, ಏಯ್ ಯಾರಿಗೆ ಹೆದರ್ಸೋದು ನೀವು ಅಂತ ಬಹಳ ರೋಷಾವೇಶದಿಂದ ಮಾತನಾಡ್ತಾರೆ. ಏಯ್ ಅನ್ನೋದಂತೂ ಏನೋ ಹೆದರ್ಸೋ ರೀತಿಯಲ್ಲೇ ಅವರು ಆ ಪದವನ್ನ ಬಳಸ್ತಾರೆ. ಯಾರಿಗೆ ಹೆದರ್ಸೋದು ನೀವು ಅಂತ ಕೇಳ್ತಾರೆ. ನೋಡಿ, ಇದು ತುಂಬಾ ವೈರಲ್ ಆಗಿದೆ. ಎರಡು ದಿನದಿಂದ ಬಹಳ ವೈರಲ್ ಆಗಿರುವಂತಹ ವಿಡಿಯೋ ಇದು. ಆದ್ರೆ ಇಷ್ಟನ್ನ ಬಿಟ್ರೆ ರೈತರಂತೆ, ಒಕ್ಕಲಿಗರಂತೆ, ಜಾತಿಯಂತೆ, ಏನ್ ತಿನ್ನೋದು ನೀವು ಹೊಟ್ಟೆಗೆ, ಏ ಯಾರಿಗೂ ಹೆದರ್ಸೋದು ನೀವು ಅನ್ನೋದನ್ನ ಬಿಟ್ರೆ ಅದರ ಹಿಂದಿನ ಭಾಗವೂ ಇಲ್ಲ, ಮುಂದಿನ ಭಾಗವೂ ಇಲ್ಲ. ಯಾವ ವಿಷಯದ ಬಗ್ಗೆ ಕೊಟ್ಟಂತ ಹೇಳಿಕೆ, ಯಾವ ಕಾರಣಕ್ಕಾಗಿ ಈ ಹೇಳಿಕೆಯನ್ನ ಕೊಟ್ಟರು, ಇದರ ಟಾರ್ಗೆಟ್ ಯಾರಾಗಿದ್ರು, ಕೇವಲ ಒಂದು ಸಮುದಾಯವನ್ನ ಇವರು ನಿಂದಿಸಿದ್ದಾರೆ ಅನ್ನುವ ಅರ್ಥದಲ್ಲಿ ಸಂದೇಶ ರವಾನಿಸುವಂತ ಪ್ರಯತ್ನದ ಭಾಗವಾಗಿ ಈ ವಿಡಿಯೋ ವೈರಲ್ ಆದ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಏನೇ ಆಗಲಿ ಇದು ಬಹಳ ದೊಡ್ಡ ಚರ್ಚೆಯನ್ನು ಹುಟ್ಟಾಕಿದೆ ಜನರ ನಡುವೆ. ಯಾಕಿಂತ ಮಾತಾಡಿದ್ರು ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟಾಕಿದೆ. ನಂಬರ್ ಒನ್. ನಂಬರ್ ಟು, ಇದು ಬಹಳ ಇಂಪಾರ್ಟೆಂಟ್. ಇದು ಈಗ ಕೊಟ್ಟಿರೋ ಹೇಳಿಕೆ. ಇದು ರಮೇಶ್ ಕುಮಾರ್ ಅವರು ನೇರವಾಗಿ ನರೇಂದ್ರ ಮೋದಿ ಅವ್ರನ್ನೇ ಟಾರ್ಗೆಟ್ ಮಾಡಿಬಿಟ್ಟು ಅವ್ರು ಹೇಳಿದ್ದಾರೆ, ಈ ದೇಶಕ್ಕೆ ಹಿಡಿದಿರುವ ಶನಿ ಅಂದ್ರೆ ಅದು ನರೇಂದ್ರ ಮೋದಿ. ಈ ಶನಿ ಬಿಟ್ಟು ಹೋಗ್ಲಿ ಅಂತೇಳಿ ದೇವರ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡಿದೀವಿ. ಜೂನ್ ನಾಲ್ಕನೇ ತಾರೀಕು ಈ ಶನಿ ಬಿಟ್ಟೋಗುತ್ತೆ ಅಂತ ಹೇಳ ನರೇಂದ್ರ ಮೋದಿ ಅವ್ರನ್ನ ಶನಿ ಅಂತ ಉಲ್ಲೇಖಿಸಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೂನ್ ನಾಲ್ಕನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಾಗ ಈ ಶನಿ ಬಿಟ್ಟೋಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬರೀ ಮೋದಿ ಅವ್ರನ್ನಷ್ಟೇ ಟಾರ್ಗೆಟ್ ಮಾಡಿರೋದಲ್ಲ, ದೇವೇಗೌಡರನ್ನು ಟಾರ್ಗೆಟ್ ಮಾಡಿದ್ದಾರೆ. ದೇವೇಗೌಡರ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದು ಹೇಳ್ತೀನಿ, ಆದ್ರೆ ಮೋದಿ ಅವ್ರದ್ದು ಮುಗಿಸ್ಬಿಡ್ತೀನಿ. ನೋಡಿ, ಮೋದಿ ಅವ್ರ ಬಗ್ಗೆ ಸಂತೆಯಲ್ಲಿ ಹಾವಾಡಿಗ ಸುಳ್ಳು ಹೇಳ್ದಂಗೆ ಸುಳ್ಳು ಹೇಳ್ತಾರೆ ಇವರು. ಸಂತೆಯಲ್ಲಿ ಹಾವಾಡಿಗ ಸುಳ್ಳು ಹೇಳೋದನ್ನ ನಾವು ಕೇಳಿದ್ವಿ, ಆದ್ರೆ ಪ್ರಧಾನಮಂತ್ರಿ ಸುಳ್ಳು ಹೇಳೋದನ್ನ ನಾವು ಪ್ರಪಂಚದಲ್ಲೇ ಕೇಳಿರಲಿಲ್ಲ. ನರೇಂದ್ರ ಮೋದಿ ಆ ರೀತಿಯ ಸುಳ್ಳು ಹೇಳುವ, ಹಾವಾಡಿಗರಂತೆ ಸುಳ್ಳು ಹೇಳುವವರು ಅಂತ ನಿಂದಿಸಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ನಿಂದನೆ ಏನು ಹೊಸದಲ್ಲ ಬಿಡಿ.
ಅವ್ರನ್ನ ನೊಣದಿಂದ ಹಿಡಿದು ರಾವಣನವರೆಗೆ ಎಲ್ಲ ಬೈಗುಳಗಳಿಂದ ಈಗಾಗಲೇ ಗೌರವಿಸಿ ಆಗಿದೆ. ವಿಷಸರ್ಪ ಅಂದಿದ್ರು, ಮೌತ್ಕ ಸೌದಾಗರ್ ಅಂದಿದ್ರು, ಜವಾನೋಂಕಿ ಕೂನ್ಕಿ ದಲಾಲ್ ಅಂತ ಹೇಳಿದ್ರು, ಮೋದಿನ ಕೊಲ್ಲಿ ಅಂತಾನೂ ಹೇಳ್ಬಿಟ್ಟಿದ್ರು. ಆದ್ರೆ ಯಾರು ಶನಿ ಅನ್ನೋ ಪದವನ್ನು ಬಳಸಿರಲಿಲ್ಲ, ಬೇರೆ ಎಲ್ಲ ಬಳಸ್ಬಿಟ್ಟಿದ್ರು ನಾನು ಹೇಳ್ದ್ನಲ್ಲ. ಆದ್ರೆ ಶನಿ ಅನ್ನೋ ಪದ ಬಳಸಿರಲಿಲ್ಲ, ಅದನ್ನು ಈಗ ರಮೇಶ್ ಕುಮಾರ್ ಅವರು ಬಳಸಿಯೇ ಬಿಟ್ರು. ಮತ್ತೆ ಹೇಳ್ತಾರೆ, ಇಂದಿರಾ ಗಾಂಧಿ ಕೂತಿದ್ದ ಸೀಟಲ್ಲಿ ಕೂತಿದ್ದಾರೆ ನರೇಂದ್ರ ಮೋದಿ. ಇಂದಿರಾ ಗಾಂಧಿ ಎಲ್ಲ ಜಾತಿ ಜನಾಂಗದವರಿಗೆ ಆತ್ಮಸ್ಥೈರ್ಯ ತುಂಬಿದ್ರು, ಆದ್ರೆ ಎಂಥವ್ರು ಕೂತಿದ್ದ ಜಾಗಕ್ಕೆ ಈಗ ಎಂಥವ್ರು ಬಂದು ಕೂತ್ಬಿಟ್ಟಿದ್ದಾರೆ ಅಂತ ಹೇಳಿ ನರೇಂದ್ರ ಮೋದಿ ಅವ್ರನ್ನ ಒಂದು ಪ್ರಧಾನಿ ಆಗ್ಲಿಕ್ಕೆ ಅನರ್ಹ ಅನ್ನುವ ರೀತಿಯಲ್ಲಿ ಮಾತನಾಡ್ಬಿಟ್ಟಿದ್ದಾರೆ. ಹಾಗೆ ದೇವೇಗೌಡರ ಬಗ್ಗೆ, ದೇವೇಗೌಡರನ್ನು ಕೂಡ ಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡಿ ನಿಂದಿಸಿಯೇ ಮಾತನಾಡಿದ್ದಾರೆ. ಏನಂದಿದ್ದಾರೆ ಅಂದ್ರೆ, ದೇವೇಗೌಡರ ನೆರಳಿಗೆ ಹೋಗಿ ಒಳ್ಳೇದಾದವ್ರು ಯಾರು ಇಲ್ಲ, ಚೆನ್ನಾಗಾದವ್ರು ಯಾರು ಇಲ್ಲ. ಅವರೇನೋ ರೈತನ ಮಗ ಅಂತ ಹೇಳಿ ನಾವೆಲ್ಲ ಪ್ರಧಾನಿ ಮಾಡಿದ್ವಿ ಅವ್ರನ್ನ, ಅವ್ರ ಮಗ ಮುಖ್ಯಮಂತ್ರಿ ಆಗಿದ್ದ ಎರಡೆರಡು ಬಾರಿ. ಆದ್ರೆ ಇವರಿಬ್ರು ಕೂಡ ಈಗ ಹೋಗಿ ಬಿಜೆಪಿ ಸೇರ್ಕೊಂಡಿದ್ದಾರೆ, ಮೂರ್ ಸೀಟ್ ತಗೊಂಡಿದ್ದಾರೆ. ಅದರಲ್ಲಿ ಒಂದು ಮೊಮ್ಮಗಂಗೆ, ಮತ್ತೊಂದು ಮಗಂಗೆ, ಮತ್ತೆ ಅಳಿಯನ್ನ ಬಿಜೆಪಿ ಲೆಕ್ಕದಲ್ಲಿ ಕಳಿಸಿಬಿಟ್ಟಿದ್ದಾರೆ. ಈ ದೇವೇಗೌಡರ ಹಣೆ ಬರಕ್ಕೆ ಅಲ್ಲಿ ಬಿಜೆಪಿ ಅವರ ಹತ್ರ ಹೋಗಿ ಸಲಾಂ ಹೊಡಿತಾ ಇದ್ದಾರೆ ಅನ್ನೋ ಪದವನ್ನೇ ಬಳಸಿದ್ದಾರೆ. ಅಂದ್ರೆ ಟಾರ್ಗೆಟ್ ಮೋದಿ, ಟಾರ್ಗೆಟ್ ದೇವೇಗೌಡ. ಇದು ಕೋಲಾರ ಲೋಕಸಭಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ರಮೇಶ್ ಕುಮಾರ್ ಟಾರ್ಗೆಟ್ ಮಾಡಿರುವಂಥದ್ದು. ಈ ಎರಡೂ ಹೇಳಿಕೆಗಳು ಕೂಡ ಬಹಳ ದೊಡ್ಡ ಕಾಂಟ್ರವರ್ಸಿ ಆಗಿದೆ. ಬಹುಶಃ ರಮೇಶ್ ಕುಮಾರ್ ಅವರ ಹೇಳಿಕೆ ಕಾಂಗ್ರೆಸ್ಗೆ ಡ್ಯಾಮೇಜ್ನ ಮಾಡುತ್ತೆ. ಯಾಕಂದ್ರೆ ಯಾರನ್ನೇ ವೈಯಕ್ತಿಕವಾಗಿ ತೇಜೋವಧೆ ಮಾಡೋದು, ವೈಯಕ್ತಿಕವಾಗಿ ನಿಂದಿಸೋದನ್ನ ಜನ ಅಷ್ಟು ಸುಲಭವಾಗಿ ಜೀರ್ಣಿಸ್ಕೊಳ್ಳೋದಿಲ್ಲ. ಅದರಲ್ಲೂ ಈಗ ಕೊಟ್ಟಿರುವಂಥ ಹೇಳಿಕೆ ಇನ್ನೂ ದೊಡ್ಡ ಡ್ಯಾಮೇಜ್. ಎಸ್, ನೀವು ಹೇಳಿ, ಈ ದೇಶದ ಪ್ರಧಾನಮಂತ್ರಿಯನ್ನ ಶನಿ ಅಂತ ನಿಂದಿಸೋದು, ವಿಷಸರ್ಪ ಶನಿ ಅಂತ ಹೇಳೋದು, ಶನಿ ಬಿಟ್ಟೋಗುತ್ತೆ ಅನ್ನೋದು, ವಿಷಸರ್ಪ ಅನ್ನೋದು, ರಾವಣ ಅನ್ನೋದು, ರಾಕ್ಷಸ ಅನ್ನೋದು, ನರಹಂತಕ ಅನ್ನೋದು, ಇವೆಲ್ಲ ಸರಿಯಾ? ಈ ರೀತಿಯ ಪದ ಬಳಕೆ ಸರಿಯಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.